ನಮಸ್ಕಾರ ಸ್ನೇಹಿತರೆ, ನಾನು ಸಿದ್ದು ಪಿನಾಕಿ, ಜರ್ನಲಿಸ್ಟ್ ಮತ್ತು wildlife ಫಿಲ್ಮ್ ಮೇಕರು. ಇವತ್ತಿಂದ ನಿಮ್ಮ ಮುಂದೆ ಒಂದು ಹೊಸ ಬ್ಯೂಟಿಫುಲ್ ಕಾನ್ಸೆಪ್ಟನ್ನ ತರಬೇಕು ಅಂತ ಬಂದಿದ್ದೇನೆ. ಅದೇ ಒಂದೊಂದು ಆನೆಯ ಕತೆ ಅಂತ. ಈ ಸರಣಿಯ ಮೊದಲನೇ ಸ್ಟೋರಿ ನಮ್ಮ ಅಂಬಾರಿ ಆನೆ ಅರ್ಜುನನ ಬಗ್ಗೆ ತರಬೇಕು ಅಂತ ನಾನು ಡಿಸೈಡ್ ಮಾಡ್ಕೊಂಡಿದ್ದೆ. ಆದರೆ ಅರ್ಜುನನ ಸ್ಟೋರಿಗೆ ಬಹಳ ದೊಡ್ಡ ವೆಯ್ಟೇಜ್ ಇದೆ. ಸೊ ಹೀಗಾಗಿ ಅದನ್ನು ಸ್ವಲ್ಪ ಮುಂದಕ್ಕೆ ಪಾರ್ಲಿಮೆಂಟ್ ಎಲೆಕ್ಷನ್ನ ಕೆಲಸದ ಒತ್ತಡದ ನಡುವೆ ಕೂಡ ನಾನು ಈ ಪ್ರಯತ್ನನ ಮಾಡ್ತಾ ಇದ್ದೇನೆ. ಈಗ ನಾನು ಹೇಳಕ್ಕೆ ಹೊರಟಿರೋದು ನಮ್ಮ ಸಕಲೇಶಪುರ, ಆಲೂರು ಮತ್ತು ಬೇಲೂರಿನ ಕತೆ ಬಗ್ಗೆ. ಅದರಲ್ಲೂ ಈ ಕರಡಿ ಆನೆ ಬಗ್ಗೆ. ಇನ್ನೇನು ಸ್ವಲ್ಪ ದಿನ ಅಷ್ಟೇ ಈ ಕರಡಿ ಆನೆ ಕ್ರಾಲ್ ನಡುವೆ ಬಂದಿಯಾಗಿರುತ್ತೆ. ಈ ಕರಡಿ ಆನೆಯ ಕ್ಯಾಪ್ಚರ್ಗೆ ಅಂದರೆ ಅದ್ರ ಸೆರೆಗೆ ಅರಣ್ಯ ಇಲಾಖೆ ಪರ್ಮಿಷನ್ ಆಗಲೇ ಕೊಟ್ಟಿದೆ. ಇನ್ನು 1 or 2 days ಅದ್ರ ಕೂಮಿಂಗ್ ಕೂಡ ಶುರುವಾಗುತ್ತೆ. ಲಾಸ್ಟ್ ವೀಕು ನಾನು ಈ ಸಕಲೇಶ್ಪುರ ಮತ್ತು ಬೇಲೂರು ತಾಲೂಕಿನ ಗಡಿ ಗ್ರಾಮಗಳಲ್ಲಿ ಆ ಕಾಫಿ ಎಸ್ಟೇಟು ಕಾಡು ಏನಿದೆ ಆ ಗ್ರಾಮಗಳಿಗೆ ನಾನು ವಿಸಿಟ್ ಕೊಟ್ಟಿದ್ದೆ. ಅದೇ ಆ ಒಂದು story all over the world ಭಾಳ ಸೆನ್ಸೇಷನ್ ಕ್ರಿಯೇಟ್ ಮಾಡಿತ್ತಲ್ಲ. ಆ ಅಡಿಕೆ ತೋಟದಲ್ಲಿ ಒಬ್ಬ ಕೂಲಿ ಕಾರ್ಮಿಕ ಕೆಲಸ ಮಾಡ್ತಾ ಇರ್ತಾರೆ, ಆ ಕರಡಿ ಆನೆ ಅಡ್ಡಿಸ್ಕೊಂಡು ಬರುತ್ತೆ, ಅವರು ಅದರಿಂದ ಎಸ್ಕೇಪ್ ಆಗಿ ಬರ್ತಾರೆ. ಸೊ ಈ ವಿಡಿಯೋನ CCTV ಫೂಟೇಜನ್ನು all over the world million ಗಟ್ಟಲೆ ವ್ಯೂಸು, ಮಿಲಿಯನ್ ಗಟ್ಟಲೆ ಜನರು ನೋಡಿದ್ದಾರೆ. ಈಗ ಆ ತಿಮ್ಮಪ್ಪರ ಕತೆ, ಆ ಕರಡಿ ಮತ್ತು ತಿಮ್ಮಪ್ಪರ ಕತೆ ನನ್ನ ಎಡಿಟ್ ಸೂಟಲ್ಲಿ ಇದೆ. ಬಿಡುವಾದಾಗಲೆಲ್ಲ ಸ್ವಲ್ಪ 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 ಎಡಿಟ್ ಮಾಡ್ಕೊಂಡು ಬರ್ತಾ ಇದ್ದೇನೆ. ಇನ್ನೊಂದು 2-3 ಡೇಸಲ್ಲಿ ಅದು ಕಂಪ್ಲೀಟ್ ಆಗುತ್ತೆ.
ಈ ಕರಡಿ ಆನೆದು ಭಾಳ ಇಂಟ್ರೆಸ್ಟಿಂಗ್ ಕತೆ ಕಣ್ರಿ. ಈ ಆನೆಗೆ ಕರಡಿ ಅಂತ ಯಾಕೆ ಕರೀತಾರೆ? ಇದೇ ಒಂದು ದೊಡ್ಡ ಕತೆ. ಈ ಸಕಲೇಶ್ಪುರದ ಬಳಿ ಒಂದು ಕರಡಿ ಗುಡ್ಡ ಅಂತ ಇದೆ. ಸೊ ಡಿಪಾರ್ಟ್ಮೆಂಟವರು ಈ ಆನೆನ ಮೊದಲು ನೋಡಿದ್ದು ಆ ಕರಡಿ ಗುಡ್ಡದ ಹತ್ರ. ಒಂದು ಡಿಪಾರ್ಟ್ಮೆಂಟ್ಗೆ ಒಂದು ಐಡೆಂಟಿಟಿ ಅಂತ ಬೇಕಾಗಿರುತ್ತೆ. ಯಾವುದೇ ಆನೆಗಳು ಗ್ರಾಮಗಳಿಗೆ ಅವಾಗವಾಗ ನುಗ್ಗೋದು ಏನಾದರೂ ಮಾಡ್ತಾಯಿದ್ರೆ ಅದಕ್ಕೊಂದು ಹೆಸರಿಟ್ಟಿರ್ತಾರೆ. ಸೊ ಕರಡಿ ಗುಡ್ಡದಿಂದ ಬಂದ ಆನೆನ ಕರಡಿ ಆನೆ ಅಂತ ಹೆಸರಾಗುತ್ತೆ. How interesting ಅಲ್ಲ? ಸಕಲೇಶಪುರ ಮತ್ತು ಬೇಲೂರು ತಾಲೂಕಿನ ಗಡಿ ಗ್ರಾಮಗಳಲ್ಲಿ, ಆ ಕರ್ಜೆಘಟ್ಟ, ಹರೇಹಳ್ಳಿ, ಈ ಸುಮಾರು ಗ್ರಾಮಗಳಲ್ಲಿ ಈ ಕರಡಿ ಆನೆ ಉಪಟಳ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ ಕಣ್ರಿ. ಬೆಳಿಗ್ಗೆ ನೀವು ಯಾವುದೇ ಎಸ್ಟೇಟಿನ ಯಾವುದೇ ತೋಟದ ಮನೆ ಬಾಗಿಲು ಓಪನ್ ಮಾಡಿದ ತಕ್ಷಣ ಸಾಕು, ಎದುರುಗಡೆನೇ ಈ ಕರಡಿ ಆನೆ ಪ್ರತ್ಯಕ್ಷ ಆಗ್ಬಿಟ್ಟಿರುತ್ತೆ. ಬರೀ ತೋಟದಲ್ಲೇ ಇರುತ್ತೆ, ತಿನ್ನೋದು, ಹಾಳು ಮಾಡೋದು, ಜೊತೆಗೆ ಅದರ ಎದುರಾಳಿ ಆನೆಗಳು ಕೂಡ ಅವುಗಳ ಜೊತೆ ಫೈಟ್ ಮಾಡ್ತವೆ, ಚೆನ್ನಾಗಿ ತಿಂತವೆ, ತೋಟ ಹಾಳು ಮಾಡ್ತವೆ, ಯಾವುದೂ ಉಳಿಸಲ್ಲ ಅವು. ನಿನ್ನೆ ಕೂಡ ಸಕಲೇಶ್ಪುರ ಮತ್ತು ಬೇಲೂರು ತಾಲೂಕಿನ ಗಡಿಗ್ರಾಮ ಒಂದೊಂದು ಹೋಬಳಿ ಹರೇಹಳ್ಳಿ ಅಂತ, ಸೊ ಅಲ್ಲಿನ ಒಂದು ಎಸ್ಟೇಟ್ನಲ್ಲಿ ಬೆಳಗ್ಗೆನೆ ಆನೆಗಳು ಬಂದಿವೆ, ಹೊಡೆದಾಡ್ಕೊಂಡಿದ್ದಾವೆ.
ಈ ಕರಡಿ ಆನೆ ಮತ್ತು ಇನ್ನೊಂದು ಆನೆ, ಅದಕ್ಕೆ ಡಿಪಾರ್ಟ್ಮೆಂಟ್ನವರು ಕ್ಯಾಪ್ಟನ್ ಅಂತ ಹೆಸರಿಟ್ಟಿದ್ದಾರೆ. ಈ ಎರಡೂ ಆನೆಗಳು ಆ ಎಸ್ಟೇಟ್ನ ಮನೆ ಮುಂದೆನೇ ರೀ, ಎಸ್ಟೇಟ್ನ ಮನೆ ಮುಂದೆನೇ ಹೊಡೆದಾಡ್ಕೊಂಡಿದ್ದಾವೆ. ಸೊ ಈಗ ಏನಾಗ್ಬಿಟ್ಟಿದೆ ಅಂದರೆ, ಕಾಫಿ ಎಸ್ಟೇಟ್ನಲ್ಲಿ ಕೆಲಸ ಮಾಡೋಕ್ಕೆ ಜನರೇ ಬರ್ತಾ ಇಲ್ಲ. ಜೀವನ ಕೈಯಲ್ಲಿ ಹಿಡ್ಕೊಂಡು ಓಡಾಡ್ತಿದ್ದಾರೆ ಅಲ್ಲಿರೋರೆಲ್ಲ. ನಾನು ಲಾಸ್ಟ್ ವೀಕ್ ಹೋದಾಗ ಅದನ್ನು ಕೂತು ನಾನು ನೋಡಿದ್ನಲ್ಲ, ಸಾವಿರಾರು ಎಕರೆ ಕಾಫಿ ಎಸ್ಟೇಟ್ಗಳು, ಒಬ್ಬನೇ ಒಬ್ಬ ಜನನೂ ಇಲ್ಲ. ಆ ಎಸ್ಟೇಟ್ ಓನರ್ಗಳು ಬಿಟ್ಟರೆ ಯಾರೂ ಇಲ್ಲ. ಅವ್ರು ಹೇಳ್ತಾರೆ, ಸರ್ ನಮ್ಮ ಕೆಲಸಕ್ಕೆ ಯಾರೂ ಬರ್ತಾ ಇಲ್ಲ, ಒಂದಕ್ಕೆ ಎರಡು ಎರಡು ಪಟ್ಟು ಕೊಡ್ತೀವಿ ಅಂದರೂ ಬರ್ತಾ ಇಲ್ಲ. ಸೊ ಆನೆಗಳ ಭಯ, ಯಾವ ಹೊತ್ತಿನಲ್ಲಿ ಯಾವ ದಿಕ್ಕಿನಲ್ಲಿ ಹೆಂಗೆ ಬಂದು ಹೆಂಗೆ ಅಟ್ಯಾಕ್ ಮಾಡ್ತಾವೋ ಯಾರಿಗೂ ಗೊತ್ತಿಲ್ಲ. ಇವರು ಸ್ವಂತ ತೋಟ ಆದ್ದರಿಂದ ಮನೆ ಮಠ ಬಿಟ್ಟು ಬರೋಕ್ಕಾಗಲ್ಲ, ಭಾಳ ಎಚ್ಚರಿಕೆಯಿಂದ ಮನೆ ಒಳಗಡೆನೇ ಇರ್ತಾರೆ. ಈ ಕರಡಿ ಆನೆನ ಹೇಳಿದ್ನಲ್ಲ ಮೊದಲೇ, ಇನ್ನೊಂದು 1 or 2 days ಆ ಕೋಮಿಂಗ್ ಶುರು ಆಗ್ತಾಯಿದೆ. ಅದನ್ನು ಕ್ಯಾಪ್ಚರಿಂಗ್ ಮಾಡಿ ಡಿಪಾರ್ಟ್ಮೆಂಟವರು ಅದನ್ನು ಕ್ರಾಲಿಗೆ ತಳ್ತಾರೆ. ನೋಡಿ, ನೀವು ವಿಜುವಲ್ ನೋಡ್ತಾ ಇದ್ದೀರಲ್ಲ ನೀವು, ಎಷ್ಟು ಡಿಫಿಕಲ್ಟ್ ಅಂದರೆ, ಎಷ್ಟು ಕಷ್ಟ ಅಂತ ಅಂದರೆ ಇಲ್ಲಿ ವಾಸ ಮಾಡೋದು. ಭಾಳ ಜನ ಭಾಳ ಭಯದಲ್ಲಿ ಬದುಕ್ತಾ ಇದ್ದಾರೆ ಕಣ್ರಿ.